ವೀಕ್ಷಕರ ನಮಸ್ಕಾರ. TV5ನ ಸ್ಪೆಷಲ್ ಸೆಗ್ಮೆಂಟ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಕಳೆದ ಕೆಲ ದಿನಗಳಿಂದ ಒಂದು ಸಿನಿಮಾ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಹೆಸರಲ್ಲೇ ಒಂದು ವಿಶೇಷತೆ ಇದೆ, ಒಂದು ವಿಚಿತ್ರವಾಗಿದೆ. ಎಲ್ಲರೂ ಕೂಡ ಇದೇನಿದು ಅನ್ನುವಂಥ ಒಂದು ಪ್ರಶ್ನೆಯನ್ನು ಹುಟ್ಟುಹಾಕುವಂಥ ಟೈಟಲ್ eltu mutha. ಈ ಟೈಟಲ್ ಸ್ಟಾರ್ಟ್ ಆದಾಗಿಂದಾಗಲೂ ಕೂಡ ಒಂದಷ್ಟು ಕ್ವಶನ್ಗಳು, ಏನಿದು, ಏನಿದೆ, ಯಾರಿದು eltu mutha ಅನ್ನೋದು, ಅದ್ರ ಬಗ್ಗೆ ಮಾತನಾಡುವಂಥ ಸಮಯ ಈಗ ಬಂದಿದೆ. ಇಡೀ ಚಿತ್ರತಂಡ ನಮ್ಮ ಜೊತೆ ಇದೆ. ಒಂದು ಹೊಸ ಸಿನಿಮಾ ಬರುತ್ತೆ ಅಂತಂದಾಗ ಸಾಕಷ್ಟು ಪ್ರಶ್ನೆಗಳು ಉದ್ಭವ ಆಗುತ್ತೆ. ಏನೆಲ್ಲ ಹೊಸತನ ಇದೆ, ಯಾಕೆ ಸಿನಿಮಾ ನೋಡಬೇಕು, ಸಿನಿಮಾದಲ್ಲಿ ಏನೇ ವಿಶೇಷತೆಗಳಿದೆ, ಈ ಎಲ್ಲದ್ರ ಬಗ್ಗೆ ಮಾತನಾಡೋದಕ್ಕೆ ಚಿತ್ರತಂಡ ನಮ್ಮ ಜೊತೆ ಭಾಗಿಯಾಗಿದೆ. ಒಬ್ಬೊಬ್ಬರನ್ನೇ ಸ್ವಾಗತ ಮಾಡ್ತಾ ಹೋಗ್ತೀನಿ. ಮೊದಲನೇದಾಗಿ eltu mutha ಸಿನಿಮಾದ ನಿರ್ಮಾಪಕರಾಗಿರುವಂಥ Satya srinivasan ಸರ್. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯದ ಸ್ವಾಗತ.
ನಮಸ್ಕಾರ.
ಆ್ಯಂಡ್ ಸಿನಿಮಾದ ನಟ, ನಾಯಕ ನಟ ಜೊತೆಗೆ ನಿರ್ದೇಶಕರು ಕೂಡ ರಾ ಸೂರ್ಯ ಅಂತ ಹೆಸರಲ್ಲೇ ಒಂದು ರಾ ಕಂಟೆಂಟ್ ಇದೆ, ಅವರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಈ ಒಂದು ಸಿನಿಮಾದ ಪ್ರಮುಖ ರೂವಾರಿ ಅಂತಲೇ ಹೇಳ್ಬೋದು Pavindra puthappa ಸರ್. ಇಡೀ ಸಿನಿಮಾವನ್ನ ಹೆಗಲ ಮೇಲೆ ಹೊತ್ಕೊಂಡು ಪ್ರಮೋಷನ್ ವಿಚಾರಗಳಲ್ಲಿ ಸಾಕಷ್ಟು ಮುನ್ನುಗ್ತಾ ಇದ್ದಾರೆ. ಪವಿ ಸರ್, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಎಸ್, ಮೂರು ಜನ ಭಾಗಿಯಾಗಿದ್ದೀರಿ. ನನ್ನ ಪ್ರಶ್ನೆಗಳಿದೆ ಸರ್, ಕೇಳ್ತಾ ಹೋಗ್ತೀನಿ. ಬಟ್ ನಿಮ್ಮ ಮೈಂಡಲ್ಲಿ ಏನು ಓಡ್ತಿದೆ ಸತ್ಯ ಸರ್, ನಿಮ್ಮಿಂದ ಪ್ರಾರಂಭ ಮಾಡ್ತೀನಿ. eltu mutha ಸಿನಿಮಾ ಇನ್ನೇನು ಕೆಲವೇ ದಿನಗಳಲ್ಲಿ ಪ್ರೇಕ್ಷಕರ ಮುಂದೆ ಬರ್ತಾ ಇದೆ. ತಯಾರಿಯಲ್ಲಿ ಹೇಗಿದೆ, ಏನು ಓಡ್ತಿದೆ ಮೈಂಡ್ ಸೆಟ್ಟಲ್ಲಿ? ಆ್ಯಂಡ್ ಒಂದು ಹೊಸ ಸಿನಿಮಾ ಅಂತ ಬಂದಾಗ ಒಂದಷ್ಟು ಟೆನ್ಷನ್ಸ್ ಇರುತ್ತೆ ಸರ್ ಮನಸ್ಸಲ್ಲಿ, ಏನಾಗುತ್ತೋ ಏನೋ ಅಂತ. ಅದೆಲ್ಲವನ್ನೂ ದಾಟಿ ಸಿನಿಮಾ ರಿಲೀಸ್ ಮಾಡಬೇಕು ಅಂತ ಹೊರಟು ನಿಂತಿದ್ದೀರಿ, ಏನು ಓಡ್ತಾ ಇದೆ ಮೈಂಡಲ್ಲಿ?
ನಮಸ್ಕಾರ. ನಮ್ಮದು ಇವಾಗ ಫಿಲ್ಮು ರಿಲೀಸಿಗೆ ರೆಡಿ ಆಗಿದೆ. ಎರಡು ಸಾಂಗ್ ರಿಲೀಸ್ ಮಾಡಿದ್ದೀವಿ ಮತ್ತು ಟೀಸರ್ ಟ್ರೈಲರ್ ಆಗಿದೆ. ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಒಂದು ಕಡೆ ಟೆನ್ಷನ್ನು, ಒಂದು ಕಡೆ ಎಕ್ಸೈಟ್ಮೆಂಟು. ನಮ್ಮದು ಫಸ್ಟ್ ಅಟೆಂಪ್ಟು ಬೆಸ್ಟ್ ಅಟೆಂಪ್ಟ್ ಅಂತ ಅಂದ್ಕೊಂಡು ನಾವು ಮುಂದೆ ಹೋಗ್ತಾ ಇದ್ದೀವಿ. ನಮ್ಮ ಫಿಲ್ಮಿಗೆ ಕರ್ನಾಟಕದ ಆಡಿಯನ್ಸು ಸಪೋರ್ಟ್ ಕೊಡಬೇಕಂತ ಒಂದು ಏನು ಆ್ಯಂಟಿಸಿಪೇಷನ್ ಇದೆ. ಅದು ಇಟ್ಕೊಂಡು ಮುಂದೆ ಹೋಗ್ತಾ ಇದ್ದೀವಿ. ನಾವು ನಮ್ಮ ಕೆಲಸ ಮಾಡ್ತಾ ಇದ್ದೀವಿ. ನಮಗೆ ಕಾನ್ಫಿಡೆನ್ಸ್ ಇದೆ, Karnataka audience will support us ಅಂತ. ಅದು ಇಟ್ಕೊಂಡು ಮುಂದೆ ಹೋಗ್ತಾ ಇದ್ದೀವಿ. ಅದೇ ಮೈಂಡಲ್ಲಿರೋದು ಇವಾಗ.
ಎಸ್ ಸರ್, ನಿರ್ದೇಶಕರೇ ಹೇಗಿದ್ದೀರಿ? ಚೆನ್ನಾಗಿದೆ ಸರ್, ನಮಸ್ಕಾರ.
ನಮಸ್ಕಾರ ಸರ್.
ಆ್ಯಂಡ್ ತುಂಬ ಕಿಕ್ ಕೊಟ್ಟಿದೆ sir, to be honest, personally ಹೇಳ್ತೀನಿ, trailer ಜೊತೆಗೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಸಖತ್ ಕಿಕ್ ಕೊಟ್ಟಿದೆ.
ಚೆನ್ನಾಗಿದೆ. Okay, yes sir.
ನಿಮ್ಮ ನಿರ್ಮಾಪಕರು ಹೇಳಿದ್ರು ಒಂದು ಏನೋ ಒಂದು ಮಾಡ್ತಾ ಇದ್ದೀವಿ ಅಂತ. ಸರ್, ನಿಮ್ಮ ಮೈಂಡಲ್ಲಿ ಏನು ಓಡ್ತಿದೆ, ಮೊದಲ ಹೆಜ್ಜೆ ಹೇಗೆ ಅನ್ನಿಸ್ತಿದೆ?
Yes sir. ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡ್ತಿರೋದ್ರಿಂದ ಎಕ್ಸೈಟ್ಮೆಂಟ್ ಮತ್ತು ನರ್ವಸ್ ಎರಡೂ ಇದೆ ಸರ್, ಹೇಗೆ ರೀಚ್ ಆಗ್ಬೋದು ಅಂತ. ಸೊ ರೀಚ್ ಮಾಡೋದಕ್ಕೆಲ್ಲ ಪ್ರಯತ್ನವೂ ಮಾಡ್ತಾಯಿದ್ದೀವಿ. ಸೊ ಸೋಷಿಯಲ್ ಮೀಡಿಯಾ ಆಗಿರ್ಬೋದು, TV channel ಎಲ್ಲನೂ ಮಾಡ್ತಾಯಿದ್ದೀವಿ. ಜನಗಳನ್ನ ರೀಚ್ ಆಗಬೇಕು, ಅದಕ್ಕೆ ಮೇಯ್ನ್ ಪಾತ್ರದಾರರು ನೀವು. ನೀವು ಸಪೋರ್ಟ್ ಮಾಡಿದ್ರೆ we can reach them. ಅಲ್ಲಿಂದ ಥಿಯೇಟ್ರ್ ಕರಿಯೋಕ್ಕೆ ಏನೇನು ಬೇಕು ಅದೆಲ್ಲ ಒಂದು ರೆಡಿ ಮಾಡ್ಕೊಂಡಿದ್ದೀವಿ, ಇನ್ವಿಟೇಷನ್ ಎಲ್ಲ ರೆಡಿ ಮಾಡಿದ್ದೀವಿ.
Yes
ಟೀಸರ್ಗೆ ಒಳ್ಳೆ ರೆಸ್ಪಾನ್ಸ್ ಇದೆ, ಹಾಡುಗಳಿಗೆ ಒಳ್ಳೆ ರೆಸ್ಪಾನ್ಸ್ ಇದೆ, ಟ್ರೇಲರ್ ನೀವೇ ನೋಡಿದ್ರಿ, ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಸೊ ಥಿಯೇಟ್ರಿಗೆ ಬಂದಮೇಲೆ ಸಿನಿಮಾನು ಅದೇ ಕಿಕ್ ಕೊಡುತ್ತೆ ಅಂತ ನಾನು ಭರವಸೆ ಕೊಡ್ತೇನೆ sir.
yes sir. Pavi sir, how are you sir?
Yes sir, good sir. ಹೇಗಿದ್ದೀರಾ ಹೇಳಿ ಸರ್.
ಆರಾಮಾಗಿ ಕೂತ್ಬಿಟ್ಟಿದ್ರಲ್ಲ ಸರ್. ಎಸ್ ಸರ್, ನಿಮ್ಮ ಹೆಸರನ್ನ ಅವಾಗವಾಗ ತಪ್ಪು ಹೇಳ್ತಿರ್ತೀನಿ ಸರ್, ದಯವಿಟ್ಟು ಕ್ಷಮೆ ಇರಲಿ.
Pavindra Muthappa, ಶಾರ್ಟಾಗಿ ಪವಿ ಮುತ್ತಪ್ಪ ಅಂತ ಕರೆದ್ರು ಓಕೆ ಸರ್.
Yes sir, Pavi ಸರ್ ಅಂದ್ಬಿಡ್ತೀನಿ ಸರ್, ಯಾಕೆ ಸುಮ್ಮನೆ.
ಆಯಿತು
ಎಸ್ ಸರ್, ಹೇಳಿ ಸರ್. ಕಮರ್ಷಿಯಲ್ ಅಥವಾ ಪ್ರಮೋಷನ್ ವಿಚಾರ ಅಂತ ಬಂದಾಗ ನೀವು ನಾನ್ ಸ್ಟಾಪಾಗಿ ಓಡಾಡಿದ್ದೀರಿ ನಾನು ಕಂಡಂತೆ. ಈ ನಿಮ್ಮ ಮೈಂಡಲ್ಲಿ ಏನಿದೆ ಸರ್? ಹೊಸ ಸಿನಿಮಾ, ಹೊಸಬ್ರು ತಂಡ, ಏನಿದೆ ಸರ್ ಮೈಂಡಲ್ಲಿ?
ಸರ್. ನನಗೆ eltuu muthaa ಜನರಿಗೆ ರೀಚ್ ಆಗಬೇಕು ಸರ್. ಜನರಿಗೆ ರೀಚ್ ಆದರೆ ಅದು ನೆಕ್ಸ್ಟ್ 100% ಅದು ಜನರೇ ತೊಗೊಂಡೋಗ್ತಾರೆ. ನಂದು ರಿಕ್ವೆಸ್ಟ್ ಅದೇ. ಯಾಕಂದರೆ ಪ್ರಮೋಷನ್ಗೆ ನಾವು ಏನಕ್ಕೆ ಇಷ್ಟೊಂದು ಒದ್ದಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಚೆನ್ನಾಗಿದ್ದು ಥಿಯೇಟ್ರಿಗೆ ಜನ ಬಂದಿಲ್ಲ ಅಂತ ಹೇಳಿದ್ರೆ ಏನು ಯೂಸ್ ಇಲ್ಲ. ಬಟ್ ಅಟ್ಲೀಸ್ಟ್ ನಮಗೆ ಆ 1-2 ದಿನ ಬಂದು ಜನ ಅದನ್ನು ನೋಡಿದ್ರೆ 100% ಇಷ್ಟ ಆಗುತ್ತೆ ಅಂತೇಳಿ ಗ್ಯಾರಂಟಿ ಗೊತ್ತು. ಯಾಕಂದರೆ ನನ್ನ ಗಟ್ ಫೀಲಿಂಗಲ್ಲಿ if something ಇದಾಗುತ್ತೆ ಅಂತ ಹೇಳಿದ್ರೆ ಇಷ್ಟರವರೆಗೆ ನನ್ನ ಲೈಫಲ್ಲಿ ಆಗಿದೆ, ಎಷ್ಟೋ ಏಳು ಬೀಳುಗಳಾಗಿದೆ.
ಎಸ್
ಬಟ್ ಗಟ್ ಫೀಲಿಂಗಲ್ಲಿ ಇದಾಗುತ್ತೆ ಅಂತ ಹೇಳಿದ್ರೆ 100% ಆಗಿದೆ. ಇದು ನನ್ನ ಗಟ್ಟೆಸ್ಟ್ ಫೀಲಿಂಗು. eltuu muthaa ನೆಕ್ಸ್ಟ್ ಲೆವೆಲ್ಗೆ ಹೋಗೇ ಹೋಗುತ್ತೆ. ಜನ ಇದಕ್ಕೆ ಸಹಕರಿಸ್ಬೇಕು. ಕನ್ನಡ ಜನ ಹೇಳ್ತಾರೆ ನಮ್ಮ ಒಳ್ಳೆ ಒಳ್ಳೆ ಮೂವಿಗಳು ಬರಲ್ಲ, ಎಲ್ಲರೂ ಮೂವೀಸ್ ಮಾಡ್ತಾ ಇದ್ದಾರೆ, ಯಾರೂ ಕೆಟ್ಟ ಮೂವಿ ಮಾಡಬೇಕು ಅಂತಿಲ್ಲ, ಒಳ್ಳೆ ಮೂವಿ ಬರಬೇಕು ನೋಡಬೇಕು ಅಂತ ಜನ ತುಂಬ ಹೇಳ್ತಾರೆ. ಬಟ್ ಅವರು ಆ್ಯಕ್ಚುಲ್ ಬಂದು ಥಿಯೇಟ್ರಿಗೆ ನೋಡಿ ಇದನ್ನು ಇದು ಮಾಡಬೇಕು. ಚೆನ್ನಾಗಿದ್ದರೆ ಮಾತ್ರ ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡೋಗ್ಲಿ. ಮೈ ರಿಕ್ವೆಸ್ಟ್ ಎಲ್ಲ ಕನ್ನಡ ಜನತೆಗೆ, ದಯವಿಟ್ಟು ಥಿಯೇಟ್ರಿಗೆ ಬಂದು ಎಲ್ಟು ಮುತ್ತನ ನೋಡಲೇಬೇಕು. They will get a best experience.
Yes sir, ಈಗ ಯಾರೇ ಸಿನಿಮಾ ಮಾಡೋದು ಕೂಡ ಆ ನಿರ್ದೇಶಕ ಅಥವಾ ನಿರ್ಮಾಪಕನಿಗೆ ಅಥವಾ ಸಿನಿಮಾ ತಂಡಕ್ಕೆ ಒಂದು ಕಾನ್ಫಿಡೆಂಟ್ ಇದ್ದೇ ಇರುತ್ತೆ. ನೀವು ಹೇಳಿದಾಗೆ ಎಲ್ಲರೂ ಕೂಡ ಗೆಲ್ಲಬೇಕು ಅಂತಲೇ ಮಾಡೋದು. eltuu muthaa ಸಿನಿಮಾ ಕೂಡ ಅದ್ಭುತವಾಗಿದೆ, ಚೆನ್ನಾಗಿದೆ ಅಂತ ನೀವು ಹೇಳ್ತಿದ್ದೀರಾ. 2 ಗಂಟೆ 2.25 ಗಂಟೆ ಕುತ್ಕೊಂಡು ನೋಡೋಂಥ ಪ್ರೇಕ್ಷಕನಿಗೆ ಏನು ಗ್ಯಾರಂಟಿ ಕೊಡ್ತೀರಾ ಸರ್ ನೀವು? ಕಥೆಯಲ್ಲಿ ರೊಟೀನ್ ಕಮರ್ಷಿಯಲ್ ಸ್ಟೋರಿನ ಅಥವಾ ಏನು ಕೊಟ್ಟಿದ್ದೀರಾ? 2.25 ಗಂಟೆ ಹೆಂಗೆ ಕೂರಿಸ್ತೀರಾ ಸರ್ ಒಬ್ಬ ಪ್ರೇಕ್ಷಕನ?
ಸರ್, ಇದು ಇವಾಗ ನಮ್ಮ ಹೆಸರಲ್ಲೇ ರಾ ಸೂರ್ಯ ಇರುವಂಗೆ it's a raw content sir. ನಾನು ಬೀಯಿಂಗ್ ನಾನು ಕೊಡಗಿನಿಂದ ಬಂದವನಾದ್ರೂ ಅದ್ರದ್ದು ಹಿಂದೆ ಈ ಥರದ್ದು ಒಂದು ಸ್ಟೋರಿ ಮಾಡ್ಬೋದು ಅಂತ ನಾನು ನಿಜವಾಗ್ಲೂ ನನ್ನ out of my imagination.
Yes yes,
ಅದಕ್ಕೋಸ್ಕರ ನಾನು ಹೇಳ್ತೇನೆ, ನಾನು ತುಂಬ ಮೂವಿ ನೋಡ್ತೀನಿ, ನನಗೆ ಇಷ್ಟ ಆಗಿರೋ ಮೂವಿ ಎಲ್ಲ ಬ್ಲಾಕ್ ಬಸ್ಟರ್ ಆಗಿರುವಂಥ ಮೂವಿ, ನಾನು ಇಷ್ಟಪಟ್ಟು ಇದು ಸೇರ್ಕೊಂಡಿರುವಂಥ ಮೂವಿ.
super.
ಅದಕ್ಕೋಸ್ಕರ ಆ ಕಾನ್ಫಿಡೆನ್ಸಲ್ಲಿ ಹೇಳ್ತಾ ಇದ್ದೀನಿ, ಜನ ಬಂದು ಥಿಯೇಟ್ರಿಗೆ ಬಂದು ನೋಡಿದ್ರೆ ಅವ್ರ ಬಾಯಿಂದ ಬಾಯಿ ಹೋಗಿ ಇದು ದೊಡ್ಡ ಮಟ್ಟಕ್ಕೆ ತಲುಪೋದ್ರಲ್ಲಿ ಖಂಡಿತವಾಗ್ಲೂ ಗ್ಯಾರಂಟಿಲಿ ಹೇಳ್ತೀನಿ.
Yes Surya sir, ಈಗ ಸರ್ ಹೇಳ್ದಾಗೆ ಕೊಡಗು ಅಂತಷ್ಟು ನಮಗೆಲ್ಲ ನೆನಪಾಗೋದು ಒಂದು ಬ್ಯೂಟಿಫುಲ್ ನೇಚರು, ಮರ ಗಿಡಗಳು, ಫಾಲ್ಸು, ಮೋಡ, ಈ ಥರ ಎಲ್ಲ ಒಂದು ಮೈಂಡ್ ಸೆಟ್ ಇತ್ತು ನಮಗೆ.
ಎಸ್ ಸರ್, ಹೌದು ಸರ್.
ಆಫ್ಟರ್ ಟ್ರೈಲರ್ ನೋಡಿದ್ಮೇಲೆ ಅದು ಟೋಟಲ್ ನಮ್ಮ ಸಿನಾರಿಯೋ ಚೇಂಜ್ ಆಗಿಬಿಟ್ಟಿದೆ. ಸರ್ ಹೇಳ್ದಂಗೆ ಇಷ್ಟು ಪ್ರಕೃತಿಯ ಒಂದು ಬ್ಯೂಟಿಫುಲ್ ಒಳಗಡೆ ಇಷ್ಟು ಕ್ರೌರ್ಯ ಇರುತ್ತಾ ಅನ್ನೋದನ್ನು ಹೇಳೋಕೆ ಹೊರಟಿದ್ದೀರಾ. ಇದು ಜನಕ್ಕೆ ರೀಚ್ ಆಗುತ್ತಾ ಅನ್ನೋದು ಎಷ್ಟು ಕಾನ್ಫಿಡೆಂಟ್ ಇದೆ?
ಅದೇ ಸರ್, ನಾವು ಆಗಲೇ ಮಾತಾಡ್ತಿದ್ದಂಗೆ ಈವನ್ ಟ್ರೈಲರ್ಲೂ ಹೇಳಿದ್ದೀವಿ, ಕೊಡಗು ಅಂತಂದಾಗ ನಮ್ಗೆ ನೆನಪಾಗೋದು ಹಸಿರಾಗಿರುತ್ತೆ, ತಂಪಾಗಿರುತ್ತೆ ಅಂತ.
Yes yes
but ನಾವು ಕೊಡಗಿನಲ್ಲಿ ಕೆಂಪಾಗಿ ಕೂಡ ಇರುತ್ತೆ, ಬಿಸಿಯಾಗಿ ಕೂಡ ಇರುತ್ತೆ ಅಂತ ಹೇಳಕ್ಕೆ ಕೊಟ್ಟಿದ್ದೀವಿ.
yes,
trailer ಕೂಡ ಅದೊಂದು ತುಣುಕು ಬಿಟ್ಟಿದ್ದೀವಿ. ಸರಿ, ಎಲ್ಲ ಮೂವಿ ಟೀಮ್ಗೂ ಅವ್ರದ್ದೇ ಮೂವಿ ಬೆಸ್ಟ್ ಅಂತ ಇರುತ್ತೆ, ಅದಿರಬೇಕು ಆ್ಯಕ್ಚುಲಿ.
okay.
But general ಏನು ನಡೀತಾ ಇದೆ ಅಂತ ಒಂದು ಗೊತ್ತಾಗಬೇಕು ನಮಗೆ. ಟ್ರೈಲರ್ ರೆಸ್ಪಾನ್ಸ್ ಎಲ್ಲ ನೋಡಿದಾಗ ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಅದು ನಮ್ಮ ಫ್ರೆಂಡ್ ಸರ್ಕಲ್ಸ್ನ ಬಿಟ್ಟು ಆಚೆನೂ ನಾವು ವಿಚಾರಿಸ್ತಾ ಇರುವಾಗ it is giving a very good feel. So ಹಂಗಾಗಿ ಇದನ್ನ ಜನಗಳಿಗೆ ತಲುಪಿಸಿದ್ರೆ ಅವ್ರು ಬಂದು ನೋಡಿ ಇಷ್ಟಪಡ್ತಾರೆ ಅಂತ ಒಂದು ನಂಬಿಕೆ ಅಂತೂ ಇದೆ ಸರ್.
ಅಲ್ಲ ಸರ್, ಈಗ ನೀವು ಹೇಳಿದ ನಿಜನೇ. ಆ ಭಾಗದಲ್ಲಿ ನನ್ನ ಏನಂತಂದರೆ, ನೀವು ಆ ಮಣ್ಣಿನ ಆ ನೆಲದ ಕತೆ ಹೇಳ್ತಿದ್ದೀರೋ, ಅಥವಾ ಅಲ್ಲಿ ಅಡಗಿರುವಂಥ ಒಂದಷ್ಟು ಕ್ರೌರತೆಗಳನ್ನ ಬಿಂಬಿಸೋಕೆ ಹೊರಟಿದ್ದೀರೋ, ಅಥವಾ ಅಲ್ಲಿ ಯಾವುದೋ ಒಂದು ಜಾಗದ ಇತಿಮಿತಿಗಳನ್ನು ಯಾರೋ ಒಬ್ಬರು ಬಂದು ಆಕ್ರಮಿಸ್ಕೊಂಡು ಆ ಒಂದು ನಿಟ್ಟಿನಲ್ಲಿ ಹೋಗ್ತಿದ್ರು, ಅಥವಾ ಇದಲ್ಲದೆ ಒಂದಷ್ಟು ನೈಜ ಘಟನೆಗಳನ್ನ ಇಟ್ಕೊಂಡು ಅದನ್ನು ಫಿಕ್ಷನ್ ಆಗಿ ಹೇಳಿದ್ರೆ ಎಷ್ಟು ಎಫೆಕ್ಟಿವ್ ಆಗಿರುತ್ತೆ ಅನ್ನೋದು ಹೇಳಕ್ ಹೊರಟಿದ್ರು, ಯಾವ್ದು ಇದ್ರಲ್ಲಿ ಸರ್ ಲೈನ್?
ಹ್ಞೂ ಹ್ಞೂ ನೀವು ಹೇಳಿದ ಅಷ್ಟೂ ಇದೆ ಸರ್, ಬಟ್ ಅಷ್ಟೂ ಇಲ್ಲ ಸರ್.
ಹ್ಞೂ ಓಕೆ
ಏನಕ್ಕೆ ಅಂತಂದರೆ ಒಂದು ಜಾಗಕ್ಕೆ ಕ್ರೌರ್ಯತೆ ಸೀಮಿತವಾಗಿರಲ್ಲ, ಅಲ್ಲಿರೋ ಜನಗಳ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ
ಅವ್ರಿಗೆ ಏನೇನು ಪರಿಣಾಮಗಳನ್ನ ಎದುರಿಸ್ತಾರೋ, ಪರಿಸ್ಥಿತಿಗಳನ್ನ ಎದುರಿಸ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. eltu mutha ಏನೇನು ನಾವು ಟ್ರೇಲರ್ಲಿ ಟೀಸರ್ಲೆಲ್ಲ ತೋರಿಸಿದೀವಿ, ಅಷ್ಟು ಜನಗಳು ಬದುಕಿದ್ದವರು, ಈಗ ಕೆಲವರು ಬದುಕಿದ್ದಾರೆ.
ಹ್ಞೂ ಅದಕ್ಕೆ
ಆ್ಯಂಡ್ ಘಟನೆಗಳು ನಿಜವಾದ ಜನಗಳನ್ನ ಇಟ್ಕೊಂಡು ಕತೆನ, ನನ್ನ ಲೈಫಲ್ಲಿ ನೋಡಿರೋ ಕತೆನ ಫಿಕ್ಷನಲ್ಲಿ ಹೇಳಕ್ಕೆ ಟ್ರೈ ಮಾಡ್ತಾ ಇದ್ದೀನಿ.
ಎಸ್
ಇಂಥ ಕತೆಗಳು ಅವ್ರ ಲೈಫಲ್ಲಿ ನಡೆದ್ರೆ ಹೇಗಿರುತ್ತೆ ಅಂದ್ಬಿಟ್ಟು ಅಂತ.
ಎಸ್ ಸರ್, ಸತ್ಯ ಸರ್, ಒಬ್ಬ ನಿರ್ಮಾಪಕರಾಗಿ ಈ ಥರ ಕತೆಗಳು ಬಂದಾಗ, ಈ ಥರ ಕತೆಗಳು ಹುಟ್ಕೊಂಡಾಗ ಚೆನ್ನಾಗಿದೆ, ಇದಕ್ಕೆ ಅವ್ರನ್ನ ಹಾಕೋಣ, ಇದಕ್ಕೆ ಈ ಪಾತ್ರಕ್ಕೆ ಇವ್ರನ್ನ ಹಾಕಿದ್ರೆ ಚೆನ್ನಾಗಿರುತ್ತೆ, ಕತೆ ಚೆನ್ನಾಗಿದೆ, ಓಕೆ, ಈ ಪಾತ್ರಕ್ಕೆ ಅವ್ರನ್ನ ಹಾಕಿದ್ರೆ ಚೆನ್ನಾಗಿರುತ್ತೆ ನೋಡಿ ಅಂತ ಬದಲಾವಣೆಗಳು ಸಾಕಷ್ಟು ಇರುತ್ತೆ. ಸೊ ಈ ಥರ ಕತೆ ಬಂದಾಗ ನಿಮ್ಮ ಹತ್ರ ಈ ಥರ ಕತೆ ಬಂದಾಗ ನಿಮ್ಗೆ ಅನಿಸಿದ್ದು ಸರ್, ಮೊದಲನೇದಾಗಿ ಇವರೇ ಹೀರೋ ಆಗ್ತಾರೆ, ಅವರು ಡೈರೆಕ್ಟ್ ಮಾಡ್ತಾರೆ, ಈ ಥರ ಒಂದು ಟೀಮ್ ರೆಡಿ ಆದಾಗ ನಿಮಗೆ ಆ ಟೈಮಲ್ಲಿ ಬೇರೆ ಆಪ್ಷನ್ಗಳಿತ್ತಾ, ಇಲ್ಲ ನೀವು ಮಾಡಿ ಅನ್ನೋ ಥರ ಇತ್ತಾ?
ಸೊ ಇದು <clears throat> ಹೈಫೈ ಅಂತ ಗ್ರೂಪ್, ಐದು ಜನದ ಗ್ರೂಪ್ ನಮ್ಮದು. ನಾವು ಡೆಸಿಷನ್ ತೊಗೊಂಡಿರೋದು. ಈಗ it is not my individual decision ಆ ಥರ ಎಲ್ಲ.
ಯಾರು ಹೇಳ್ಬಿಡಿ ಸರ್, 5 ಜನ ಯಾರು ಹೇಳ್ಬಿಡಿ ಸರ್.
Satya srinivasan, ಪ್ರಸನ್ನ ಕೇಶವ, ರಾ ಸೂರ್ಯ, ಶೌರ್ಯ ಪ್ರತಾಪ, ರುಹಾನಾರ್ಯ.
ಹ್ಞೂ, ನೀವು, ಹ್ಞೂ, ಎಸ್
ನಾವು 5 ಜನ. ಫಸ್ಟ್ ಡೇ ಅಲ್ಲಿಂದ ಯಾವತ್ತು ನಾನು ಅವ್ರದ್ದು ಒಂದು ಸ್ಯಾಂಪಲ್ ಒಂದು 3-4 ಮಿನಿಟ್ಸ್ ವೀಡಿಯೋ ನೋಡಿಬಿಟ್ಟು ನಾನು I said ನಾನು ಮಾಡ್ತೀನಿ, ಇದು ಫಿಲ್ಮ್ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಬಂದಾಗ ಅದನ್ನ it has been a joint decision.
ಎಸ್ ಹ್ಞೂ
Creative team ಅಂದರೆ ನಾವೇ 5 ಜನ. It is not one person, it is a creative team, 5 ಜನ.
S
ಸೊ ಒಂದೊಂದು ಪಾತ್ರನೂ ಈ ಫಿಲ್ಮಲ್ಲಿ ಹೋಗಿದ್ರೆ ಇವರು ಸ್ವಲ್ಪ ಮಾಡಸ್ಟಾಗಿರ್ತಾರೆ, ಹೇಳಲ್ಲ ಫುಲ್ಲು. ಒಂದೊಂದು ಪಾತ್ರಕ್ಕೆ ಒಂದು 40 ಕ್ಯಾರೆಕ್ಟರ್ಸ್ ಬರ್ತಾರೆ ಫಿಲ್ಮಲ್ಲಿ ಬಂದು ಹೋಗ್ತಾರೆ.
40 ಕ್ಯಾರೆಕ್ಟರ್ಸ್ ಎಲ್ಲರೂ ಸೇರಿ.
ಒಂದು 40 ಕ್ಯಾರೆಕ್ಟರ್ಸು ಬರ್ತಾರೆ.
ಹಾಂ, 40ರಿಂದ 45 ಜನ ಇದ್ದಾರೆ ಸರ್.
ಹ್ಞೂ
ಅದು ಒಂದೊಂದಕ್ಕೇನು ಪರ್ಸ್ನಾಲಿಟಿ ಡೆಪ್ತ್ ಕೊಟ್ಟಿದ್ದಾರಲ್ಲ, ಅದು ಕ್ಯಾರೆಕ್ಟರ್ ಅಂತ ಹೇಳೋಕ್ಕಂತ ಅದು ಒಂದೊಂದಕ್ಕೇನು ಪರ್ಸ್ನಾಲಿಟಿ ಡೆಪ್ತ್ ಕೊಟ್ಟಿದ್ದಾರೆ.
ಹ್ಞೂ
ಇವರು ಹಿಂಗೆ ಇರಬೇಕು, ಹಂಗೆ ಇರಬೇಕಂತ. ನಮಗೆ ಆಡಿಷನ್ನು ಕೂರ್ಗಲ್ಲಿ ಮಾಡಿದ್ದೀವಿ, ಮತ್ತು ಬೆಂಗಳೂರಲ್ಲಿ ಮಾಡಿದ್ದೀವಿ.
ಹ್ಞೂ
ಆವಾಗ ಕೆಲವೆಲ್ಲ ನೋಡಿದರೆ ನಮಗೆ ಇನ್ಫ್ಯಾಕ್ಟು ಒಂದು ಪಾತ್ರ ಇದೆ, ಅದು ನೋಡಿದ ತಕ್ಷಣ ಇಬ್ಬರೂ ಆಡಿಷನ್ಗೆ ಅಲ್ಲಿ ಹುಡುಗಿ ಬಂದ ತಕ್ಷಣ ನಾವು we immediately clap both our hands and said this a person ಅಂತ.
ಹ್ಞೂ
ಅದೇ ಥರ ಹೋಗಿದ್ದು ನಾವು. ನಮಗೆ ಯಾರು ಇವರು ಇರಬೇಕು ಅವ್ರು ಇರಬೇಕಂತ ಮಾಡಿಲ್ಲ, ಈ ಪಾತ್ರಕ್ಕೆ ಏನು ಬೇಕಂತ ಹೇಳಿ ಬೇಸ್ಡ್ ಆನ್ that ನಾವು ಮಾಡಿದ್ದದು.
Okay.
So that is how we decided. And finally ಇದು it was the decision of the 5 people sitting there and saying that whether we are okay with this character or not.
ಹ್ಞೂ
ಕೆಲವೊಂದು ಔಟ್ ಆಫ್ ಫೋರ್ಸ್ ನೆಸೆಸಿಟಿ. ಈಗ ನಂದು ಒಂದು ಸಣ್ಣ ಪಾತ್ರ ಇದೆ, ಅದಕ್ಕೆ ಹೋಗಿ ಒಂದು ಆರ್ಟಿಸ್ಟ್ನ ಕರ್ಕೊಂಡು ಬರ್ಬೇಕಂದ್ರೆ ಅದಕ್ಕೆ ಖರ್ಚಾಗತ್ತೆ.
ಹೌದು ಹೌದು
ಅದಕ್ಕೆ ನಾನೇ ಮಾಡಿದೆ ಅದು. ಅದೇ ಥರ ನಮಗೆ ಕೆಲವೊಂದು ಕ್ಯಾರೆಕ್ಟರ್ಸ್ ಎಲ್ಲ ಆ ಥರ ಒಂದು ಮಾಡ್ಕೊಂಡಿದ್ದೀವಿ ನಾವು.
ನೀವೇ ಸೊ ಇದು ಡೈರೆಕ್ಟ್ ಟ್ರೈಲರಲ್ಲಿ ಪೈಪ್ ಇಟ್ಕೊಂಡು ನಿಂತ್ಬಿಟ್ಟಿದ್ರಲ್ಲ ಸರ್, ನೋಡೋಕೆ ಇಲ್ಲಿ ಇಷ್ಟು ನೀಟಾಗಿ ಅಮಾಯಕರ ಥರ ಕೂತಿದ್ದೀರಾ. ಸಿನಿಮಾದಲ್ಲಿ ಅಷ್ಟು ರಾಕ್ ಕಂಟೆಂಟ್, ರಾಕ್ ರಗಡಾಗಿ.
ಏನು ಮಾಡೋಕ್ಕೆ ಸಾಧ್ಯ ಇಲ್ಲ ಸರ್. ಡೈರೆಕ್ಟ್ರ್ ಏನು ಹೇಳ್ತಾರೋ ನಾವು Artist ಅಂತ.
Innocent wild.
ಇನ್ನೋಸೆಂಟ್ ವೈಲ್ಡ್ ಮೋಸ್ಟ್ಲಿ ನಿಮ್ಮ ನೋಡಿ ಇಟ್ಟಿರ್ಬೇಕಲ್ಲ ಸರ್ ಅದು.
ಸರ್, ಇನ್ನೊಂದೇನಂತಂದರೆ ಯಾವುದು ಪಾತ್ರಗಳಿಗೆ ಆ್ಯಕ್ಟ್ ಮಾಡು ಅಂತ ನಾನು ಹೇಳಲಿಲ್ಲ ಸರ್.
ಏನು? ಹ್ಞೂ ಹ್ಞೂ
ಆ ಪಾತ್ರಗಳಾಗಿ ಅಂತ ಹೇಳಕ್ಕೆ ಟ್ರೈ ಮಾಡಿದೆ. ಅವರು ಬಿಗಿನಿಂಗ್ ಮಾರ್ನಿಂಗ್ ಶೆಡ್ಯೂಲ್ ಸ್ಟಾರ್ಟ್ ಆಗ್ಲಿಂದ ನೈಟ್ವರೆಗೂ ಅದೇ ಇದರಲ್ಲಿ ಇರ್ತಿದ್ರು. ಇವನ್ ಕಟ್ಟೇಳಿದ್ರು ಕೂಡ ಆ ಫೀಲಲ್ಲೇ ಇರ್ತಾಯಿದ್ರು.
ಎಸ್ ಸರ್. ಅಲ್ಲ, ಇವ್ರು ಆ ಥರ ಸೀನ್ ಬಂದಾಗ ಜೀಪ್ ಇಳಿಯೋದು ಮತ್ತು ಆ ಸೀನ್ ಇದೆಯಲ್ಲ, ನನಗೆ ಸೀರಿಯಸ್ಲಿ ಸರ್, ನನಗೆ ಪ್ರಕಾಶ್ ಬೆಳವಾಡಿ ನೆನಪಾದರು ಸರ್.
ಹ್ಞೂ. ಓ, ಸೂಪರ್ ಸರ್.
ಅವ್ರು ಹಂಗೆ ಆ್ಯಕ್ಟ್ ಮಾಡೋದು, ಸುಮ್ಮನೆ ಬಂದು ಹೋಗ್ತಾರೆ ಸರ್ ಅವರು. ಅನ್ಸಿದ್ದೆ ಸರ್ ನೀವು?
ಹೌದು.
ನನಗೆ ಸೀರಿಯಸ್ಲಿ ಆ ಥರ ನನಗೆ ಅನಿಸಿದ್ದದು.